ಎಲ್ಲರಿಗೂ ನಮಸ್ಕಾರ. Welcome to the Property Guru show. ಇವತ್ತು ಗುಬ್ಬಲಾಳ ಹತ್ರ ಬಂದಿದ್ದೇವೆ. Today we are near Gubbalala, close to Kanakapura main road and Uttarahalli. For people who are looking to purchase, we are here in Jayanagar Housing Society. Board ನೋಡ್ಬೋದು ನೀವು. B D A approved A Khata ಸೈಟ್ಗಳನ್ನ ತಂದಿದ್ದೇವೆ. ಎರಡು ಆಪ್ಷನ್ಸ್ ಇದೆ, ಥರ್ಟಿ ಬೈ ಫಾರ್ಟಿ ಮತ್ತು ಥರ್ಟಿ ಬೈ ಫಿಫ್ಟಿ, ಎರಡು West facing B D A approved A Khata ಇರುವಂತಹ ಸೈಟ್ಗಳು. ದೊಡ್ಡಕಲ್ಲಸಂದ್ರ ಮೆಟ್ರೋ ಸ್ಟೇಷನಿಂದ ಎಕ್ಸಾಕ್ಟಾಗಿ ಟೂ ಕಿಲೋಮೀಟರ್ಸ್ ಸಿಕ್ಸ್ ಮಿನಿಟ್ಸ್ನಲ್ಲಿ ತಲುಪ್ಬೋದು. ಗೂಗಲ್ ಮ್ಯಾಪ್ಸ್ನಲ್ಲಿ ತಾವು ಕೂಡ ವೆರಿಫೈ ಮಾಡ್ಕೋಬೋದು. ಕನಕಪುರ ಮೇನ್ ರೋಡ್ ಇಲ್ಲಿಂದ ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್, Uttarahalli ಕೂಡ ಇಲ್ಲಿಂದ ಸೆವೆನ್ ಟು ಏಯ್ಟ್ ಮಿನಿಟ್ಸ್ನಲ್ಲಿ ರೀಚ್ ಆಗ್ಬೋದು. ಡಾಕ್ಟರ್ ವಿಷ್ಣುವರ್ಧನ್ ರೋಡ್ಗೆ ಈಸಿ ಆಕ್ಸೆಸ್ ಇದೆ ಹಾಗೂ ಕನಕಪುರ ಮೇನ್ ರೋಡ್ಗೆ ಕೂಡ ಈಸಿ ಆಕ್ಸೆಸ್ ಇದೆ. ಸೆಮಿ ಡೆವಲಪ್ಡ್ ಲೊಕ್ಯಾಲಿಟಿ, ಕೆಲವು ಮನೆಗಳು ಬಂದಿದ್ದಾವೆ, ಅಂಡರ್ ಕನ್ಸ್ಟ್ರಕ್ಷನ್ ಕೆಲವು ಇದ್ದಾವೆ, ಫೌಂಡೇಶನ್ ಅಗಿತಾ ಇರೋದು ಕೂಡ ತಾವು ನೋಡ್ಬೋದು. ಒಳ್ಳೆಯ ಲೊಕ್ಯಾಲಿಟಿ, ಪೀಸ್ಫುಲ್ ಲೊಕ್ಯಾಲಿಟಿ. ಇಲ್ಲಿಂದ ನಿಮಗೆ ವೈಕುಂಠ ದೇವಸ್ಥಾನ ಕಾಣಿಸ್ತದೆ ಮೇಲ್ಗಡೆ. ಇಲ್ಲಿಂದ ಡೈರೆಕ್ಟ್ ದರ್ಶನ ಬೆಳಿಗ್ಗೆದ್ರೆ. Quoting price for these two sites is fifteen thousand rupees per square, ಹದಿನೈದು ಸಾವಿರ ರೂಪಾಯಿಗಳು ಚದರಡಿಗೆ. ವೆಸ್ಟ್ Facing, ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿರುವಂತಹ B D A approved A Khata ಇರುವಂತಹ ಸೈಟ್ಗಳು. ಮೆಟ್ರೋ ಇಂದ ಸಿಕ್ಸ್ ಮಿನಿಟ್ಸ್, ಉತ್ತರಹಳ್ಳಿ ಸರ್ಕಲಿಂದ ನಿಮಗೆ six to seven minutes. For more information, contact us. Numbers are given on the screen. Call ಮಾಡಿ, ನಿಮ್ಮ ಪ್ರಾಪರ್ಟಿ ರಿಕ್ವೈರ್ಮೆಂಟ್ ಹೇಳಿ. ನಮ್ಮ ಹತ್ರ ಸಾವಿರಾರು ಲಿಸ್ಟಿಂಗ್ಸ್ ಇದ್ದಾವೆ. ನಿಮಗೆ ಯಾವ ಕಡೆ ಜಾಗ ಬೇಕೋ ಆ ಕಡೆ ಕ್ಯೂರೇಟ್ ಮಾಡಿ ಲಿಸ್ಟ್ನ ಕಳಿಸ್ಕೊಡ್ತೇವೆ. ವಿಸಿಟ್ನ ಶೆಡ್ಯೂಲ್ ಮಾಡಿಕೊಂಡು ಪ್ರಾಪರ್ಟೀಸ್ ವಿಸಿಟ್ ಮಾಡ್ಬೋದು. Thank you, have a nice day.